ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿಮ್ಮಲ್ಲಿ ಬಹುತೇಕರು Sukesh CHANDRASHEKAR ಹೆಸರನ್ನ ಕೇಳಿರ್ತೀರಿ. ನೂರಾರು ಕೋಟಿ ವಂಚನೆ ಮಾಡಿದಂತ ಆರೋಪ ಈತನ ಮೇಲಿದೆ. ಸದ್ಯ ಜೈಲಿನಲ್ಲಿ ಕಂಬಿ ಎಣಿಸ್ತಾ ಇದ್ದಾನೆ. ಈ ರೀತಿಯಾಗಿ ವಂಚನೆ ಮಾಡಿದಂತ ಹಣದಲ್ಲಿ ಬಾಲಿವುಡ್ ನಟಿಯರ ಸಂಪರ್ಕವನ್ನ ಸಾಧಿಸಿದ್ದ. ಅಷ್ಟು ಮಾತ್ರ ಅಲ್ಲ, ಆ ನಟಿಯರಿಗೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಗಿಫ್ಟ್ ಅನ್ನ ಕೊಡ್ತಿದ್ದ. ಈತ ಗಿಫ್ಟ್ ಕೊಡ್ತಾ ಇದ್ದ ಹಾಗೆ ಆ ನಟಿಯರು ಕೂಡ ಖುಷಿ ಖುಷಿಯಾಗಿ ಆ ಗಿಫ್ಟ್ ಅನ್ನ ತಗೊಂಡು ಎಂಜಾಯ್ ಮಾಡ್ತಾ ಇದ್ರು. ಈತನ ಗಿಫ್ಟ್ ಅನ್ನ ತಗೊಂಡಂತಹ ಪರಿಣಾಮ ಒಂದಷ್ಟು ನಟಿಯರು ವಿಚಾರಣೆಯನ್ನ ಕೂಡ ಫೇಸ್ ಮಾಡಿದ್ರು. ಅದರಲ್ಲಿ ಪ್ರಮುಖ ನಟಿ ಅಂದ್ರೆ ಜಾಕ್ವೆಲಿನ್ ಫರ್ನಾಂಡಿಸ್. ಈ Sukesh CHANDRASHEKAR ಕತೆ ಹೇಳ್ತಾ ಹೋಗ್ಬಿಟ್ರೆ ಗಂಟೆಗಟ್ಟಲೆ ಆಗ್ಬಿಡುತ್ತೆ. ಒಂದು ರೀತಿಯಲ್ಲಿ ಯಾವ ಸಿನಿಮಾಗೂ ಕೂಡ ಕಡಿಮೆ ಇಲ್ಲ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಸುಕೇಶ್ ಚಂದ್ರಶೇಖರ್ನನ್ನ ಈಗ ನೆನಪು ಮಾಡ್ಕೊಳ್ಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇವತ್ತು ಬೆಂಗಳೂರು ಪೊಲೀಸರು ಓರ್ವ ಕಳ್ಳನನ್ನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿದಾಗ ಪೊಲೀಸರು ಅನ್ಕೊಂಡಿದ್ದು ಸಾಮಾನ್ಯ ಕಳ್ಳ ಅಂತ. ಅದಾದ ಬಳಿಕ ಸ್ವತಃ ಪೊಲೀಸರೇ ದಂಗಾಗಿ ಹೋಗಿದ್ದಾರೆ, ಈತ ಮೂರ್ನಾಲ್ಕು ರಾಜ್ಯಗಳಿಗೆ ಬೇಕಾಗಿದ್ದಂತ ಕಳ್ಳ ಅಂತ. ಅದಕ್ಕೂ ಮಿಗಿಲಾಗಿ ಓರ್ವ ಬಾಲಿವುಡ್ ನಟಿಯ ಲವರ್ ಈತ. ಲವರ್ ಮಾತ್ರ ಅಲ್ಲ, ಆ ನಟಿಗೋಸ್ಕರ ಬರೋಬ್ಬರಿ ಮೂರು ಕೋಟಿಯಷ್ಟು ಬೆಲೆ ಬಾಳುವಂತ ಬಂಗಲೆಯೊಂದನ್ನ ಖರೀದಿ ಮಾಡಿ ಕೊಟ್ಟಿದ್ದ. ಅದರ ಜೊತೆಗೆ ಆ ನಟಿಗೋಸ್ಕರನೇ ಈತ ನಿರಂತರವಾಗಿ ಕಳ್ತನ ಮಾಡ್ತಿದ್ದ ಎನ್ನುವಂಥ ಸಂಗತಿಯು ಕೂಡ ಹೊರಬಿದ್ದಿದೆ. ಯಾರೀತ? ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಇಂಥದ್ದೆಲ್ಲ ಯಾಕೆ ನೋಡಬೇಕು ಅಂದ್ರೆ, ನಮ್ಮ ನಿಮ್ಮ ನಡುವೆ ಎಂತೆಂಥವರಿದ್ದಾರೆ ಅಥವಾ ಎಂತೆಂಥ ವಿಚಿತ್ರ ವ್ಯಕ್ತಿಗಳಿದ್ದಾರೆ ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ಈಗ ಈತನ ವಿಚಾರವನ್ನ ಶುರು ಮಾಡೋಣ. ಬಂಧುಗಳೇ, ಈತನ ಹೆಸರು Panchakshari swami ಅಂತ. ಮೂಲತಃ ಮಹಾರಾಷ್ಟ್ರದ ಸೊಲ್ಲಾಪುರದವನು. ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ಯಾಗಪ್ಪ ಅಂದ್ರೆ, ಮಡಿವಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಮನೆಯೊಂದರ ಬೀಗವನ್ನ ಮುರಿದು ಕಳ್ಳತನವನ್ನ ಮಾಡಿದ್ದ. ಬಂಗಾರ, ಬೆಳ್ಳಿ, ಹಣ ಅದೆಲ್ಲವನ್ನು ಕೂಡ ಕತ್ಕೊಂಡು ಎಸ್ಕೇಪ್ ಆಗಿದ್ದ. ಅದಾದ ಬಳಿಕ ಕಳ್ಳನಿಗೋಸ್ಕರ ಪೊಲೀಸರು ಬಲೆ ಬೀಸ್ತಾರೆ. ಒಂದಷ್ಟು ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಕಳ್ಳನನ್ನ ಅರೆಸ್ಟ್ ಮಾಡ್ತಾರೆ. ಪೊಲೀಸರು ಆರಂಭದಲ್ಲಿ ಅರೆಸ್ಟ್ ಮಾಡಿದ್ದು ಕೇವಲ ಈ ಮಡಿವಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿನ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ. ಆರಂಭದಲ್ಲಿ ಪೊಲೀಸರಿಗೂ ಕೂಡ ಈತನ ಹಿಸ್ಟ್ರಿ ಗೊತ್ತಿರಲಿಲ್ಲ, ಅಥವಾ ಅಥವಾ ಈತ ಅಷ್ಟೊಂದು ಖತರ್ನಾಕ್ ಎನ್ನುವಂಥ ಸಂಗತಿ ಗೊತ್ತಿರಲಿಲ್ಲ, ಅಥವಾ ಈತನಿಗೆ ಬಾಲಿವುಡ್ ನಟಿಯ ಸಂಪರ್ಕ ಇರುವಂಥ ವಿಚಾರವೂ ಕೂಡ ಗೊತ್ತಿರಲಿಲ್ಲ. ಆರಂಭದಲ್ಲಿ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಈತನ ಬಳಿ ಇರುವಂಥ ಒಂದಷ್ಟು ವಸ್ತುಗಳೆಲ್ಲವನ್ನು ಕೂಡ ರಿಕವರಿ ಮಾಡ್ಕೊಳ್ತಾರೆ. ಹೀಗೆ ರಿಕವರಿ ಮಾಡುವಂಥ ಸಂದರ್ಭದಲ್ಲಿ ಈತನ ಬಳಿ ಒಂದು ಗನ್ ಸಿಗುತ್ತೆ, ಜೊತೆಗೆ ಈ ಚಿನ್ನವನ್ನ ಕರಗಿಸುವಂತ ಮಷಿನ್ ಸಿಕ್ಕಿಬಿಡುತ್ತೆ. ಆಗ ಪೊಲೀಸರಿಗೆ ಸಹಜವಾಗಿ ಅಚ್ಚರಿಯಾಗತ್ತೆ, ಈ ಚಿನ್ನವನ್ನ ಕರಗಿಸುವಂತ ಮಷೀನ್ ಅನ್ನ ಯಾಕೆ ಇಟ್ಕೊಂಡಿದ್ದೀಯಾ ಅಂತ ಹೇಳಿ. ಆಗ ಆತ ಎಲ್ಲವನ್ನೂ ಕೂಡ ಬಾಯ್ಬಿಡ್ತಾನೆ. ಜೊತೆಗೆ ಪೊಲೀಸರು ಕೂಡ ಈತನ ಹಿಸ್ಟ್ರಿಯನ್ನ ಕೆದ್ಕೋದಿಕ್ಕೆ ಶುರು ಮಾಡಿಬಿಡ್ತಾರೆ. ಆಗ್ಲೇ ಪೊಲೀಸರಿಗೆ ಗೊತ್ತಾಗಿದ್ದು, ನಾವು ಹಿಡಿದಿದ್ದು ಸಾಮಾನ್ಯ ಕಳ್ಳನನ್ನ ಅಲ್ಲ, ಈತ ಖತರ್ನಾಕ್ ಕಳ್ಳ ಅಂತ ಹೇಳಿ. ಈ ಕಾರಣಕ್ಕಾಗಿ ಇವತ್ತು ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿರುವಂತಹ ದಯಾನಂದ್ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ಈತನ ವಿಚಾರವನ್ನ ಮಾಧ್ಯಮದವರಿಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ರು. ನಾವು ಓರ್ವ ಅಂತಾರಾಜ್ಯ ಹಾಗೆ ಖತರ್ನಾಕ್ ಕಳ್ಳನನ್ನ ಹಿಡಿದು ಬಿಟ್ಟಿದ್ದೇವೆ ಅಂತ ಹೇಳಿ. ಈಗ ಈತ ಏನೇನ್ ಮಾಡಿದ್ದ ಎನ್ನುವಂತ ಸಂಗತಿಯನ್ನ ಹೇಳ್ತಾ ಹೋಗ್ತೀನಿ ಕೇಳಿ.
ಬಂಧುಗಳೇ, ಈತ ನಾನು ಆಗ್ಲೇ ಹೇಳಿದಾಗೆ ಮಹಾರಾಷ್ಟ್ರದ ಸೊಲ್ಲಾಪುರದವನು. ಹೆಚ್ಚು ಕಡಿಮೆ ಈತ ಎರಡು ಸಾವಿರದ ಮೂರರಲ್ಲೇ ಕಳ್ಳತನವನ್ನ ಆರಂಭಿಸಿ ಬಿಟ್ಟಿದ್ದ, ಅಪ್ರಾಪ್ತನಾಗಿದ್ದಂಥ ಸಂದರ್ಭದಲ್ಲೇ. ಈತನ ಮನೆಯಲ್ಲೇನು ಬಡತನ ಇರಲಿಲ್ಲ. ಈತನ ತಂದೆ ರೈಲ್ವೆ ಇಲಾಖೆಯಲ್ಲಿ ಕೆಲಸವನ್ನ ಮಾಡ್ತಿದ್ದಂಥವ್ರು, ತಕ್ಕ ಮಟ್ಟಿಗೆ ಸಂಬಳವೂ ಕೂಡ ಬರ್ತಾ ಇತ್ತು. ಒಂದು ಸಾಧಾರಣವಾದಂಥ ಮನೆಯಲ್ಲಿ ಈ ಇವರ ಕುಟುಂಬವೂ ಕೂಡ ವಾಸ ಮಾಡ್ತಾ ಇತ್ತು. ಆದರೆ ಈತ ಆರಂಭದಲ್ಲಿ, ಅಂದ್ರೆ ಬಾಲ್ಯದಲ್ಲೇ ಇದ್ದ ಅಥವಾ ಅಪ್ರಾಪ್ತನಾಗಿದ್ದ ಸಂದರ್ಭದಲ್ಲಿ ಹಣ ಬೇಕು ಎನ್ನುವಂಥ ಕಾರಣಕ್ಕಾಗಿ ಕಳ್ಳತನವನ್ನ ಶುರು ಮಾಡ್ಕೊಂಡು ಬಿಡ್ತಾನೆ. ಹೀಗೆ ಆರಂಭಿಸಿದಂಥ ಕಳ್ತನ ಈತನಿಗೊಂದು ರೀತಿಯಲ್ಲಿ ಹಾಬಿ ಆಗಿ ಹೋಗ್ಬ ಹೋಗ್ಬಿಡುತ್ತೆ ಅಥವಾ ಹವ್ಯಾಸದ ರೀತಿಯಲ್ಲಿ ಆಗ್ಬಿಡುತ್ತೆ. ಅದಾದ ಬಳಿಕ ತನ್ನ ತೃಪ್ತಿಗೋಸ್ಕರ ಕಳ್ಳತನವನ್ನ ಮುಂದುವರಿಸಿಕೊಂಡು ಬರ್ತಾನೆ. ಎರಡು ಸಾವಿರದ ಒಂಬತ್ತರ ಸುಮಾರಿಗೆ ಪ್ರೊಫೆಷನಲ್ kalla ಆಗಿಬಿಡುತ್ತಾನೆ. ಇದರ ನಡುವೆ ಆತನ ತಂದೆಯೂ ಕೂಡ ತೀರ್ಕೊಳ್ತಾರೆ. ಆದ್ರೆ ತಂದೆ ತೀರ್ಕೊಂಡ ಬಳಿಕ ಆ ಕೆಲಸ ತಾಯಿಗೆ ಸಿಗುತ್ತೆ. ತಾಯಿ ಕೆಲಸವನ್ನ ಕಂಟಿನ್ಯೂ ಮಾಡ್ತಾರೆ. ಆದ್ರೆ ಈತ ಮಾತ್ರ ಬೇರೆ ಯಾವ ಕೆಲಸಕ್ಕೂ ಕೂಡ ಹೋಗ್ಲಿಲ್ಲ. ಅದರ ಬದಲಾಗಿ ಕಳ್ಳತನವನ್ನೇ ಮುಂದುವರಿಸಿಕೊಂಡು ಹೋಗಿಬಿಡ್ತಾನೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಕಾಶ್ಮೀರಕ್ಕೆ ಟ್ರಿಪ್ ಆಯೋಜಿಸಿದೆ. Visiting places Srinagar, Shankaracharya Peetha, Dal Lake, Sonamarg, Gulmarg, Pahalgam, Aru Valley and Betaab Valley. ಕೇವಲ ಐವತ್ಮೂರು ಸಾವಿರದ ಏಳ್ನೂರು ರೂಪಾಯಿಗೆ. ಈ ಪ್ಯಾಕೇಜ್ನಲ್ಲಿ flight tickets, four night three star hotel stay, one night house boat stay, all meals, Gulmarg cable car tickets, A C transport ವ್ಯವಸ್ಥೆ, twenty four into seven tour manager assistance ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ ಹದಿನೆಂಟು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಎರಡು ಸಾವಿರದ ಒಂಬತ್ತರಲ್ಲಿ ಕಳ್ತನ ಆರಂಭಿಸ್ತಾನೆ. ಹೆಚ್ಚು ಕಡಿಮೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕಕ್ಕೆ ಬರುವಷ್ಟರ ಸಂದರ್ಭದಲ್ಲಿ ಈತ ಕಳ್ಳತನದಲ್ಲೇ ಕೋಟ್ಯಾಧಿಪತಿ ಆಗಿಬಿಟ್ಟಿರ್ತಾನೆ. ಅಲ್ಲಿಯವರೆಗೆ ಯಾವ ಪೊಲೀಸರ ಬಲೆಗೂ ಕೂಡ ಈತ ಬಿದ್ದಿರ್ಲಿಲ್ಲ. ಹೇಗೆ ಕಳ್ತನ ಮಾಡ್ತಿದ್ದ ಅಂದ್ರೆ ಶ್ರೀಮಂತರ ಮನೆಯನ್ನೇ ಟಾರ್ಗೆಟ್ ಮಾಡ್ತಾ ಇದ್ದ. ಅದರಲ್ಲೂ ಕೂಡ ಪ್ರಮುಖವಾಗಿ ಈ ಮನೆಗೆ ಬೀಗವನ್ನ ಹಾಕಿ ಹೋಗಿರ್ತಿದ್ರಲ್ಲ, ಅಂಥ ಮನೆಯನ್ನ ಟಾರ್ಗೆಟ್ ಮಾಡ್ತಾ ಇದ್ದ. ಅದರಲ್ಲಿ ಒಂದಷ್ಟು ಮಂದಿ ದೂರು ಕೊಡ್ತಾ ಇದ್ರು, ಇನ್ನೊಂದಷ್ಟು ಮಂದಿ ಮನೆಯಲ್ಲಿ ಬ್ಲ್ಯಾಕ್ ಮನಿ ಇಟ್ಟಿರ್ತಾ ಇದ್ರು, ಅಥವಾ ಏನೋ ಬೇರೆ ಬೇರೆ ಯಾವ್ದಾವುದಕ್ಕೂ ಸಂಬಂಧಪಟ್ಟಂತ ದುಡ್ಡು ಇರ್ತಾ ಇತ್ತು. ಪೊಲೀಸರಿಗೆ ದೂರು ಕೊಟ್ರೆ ನಮ್ಮ ವಿಚಾರ ಎಲ್ಲವೂ ಹೊರಗಡೆ ಬರುತ್ತೆ, ನಮ್ದು ಯಾವ್ದಾವ್ದು ಕೆತ್ಕೋದಕ್ಕೆ ಶುರು ಮಾಡ್ಕೊಳ್ತಾರೆ, I T E D ಇವರೆಲ್ಲರೂ ಕೂಡ ಎಂಟ್ರಿ ಕೊಡ್ತಾರೆ ಎನ್ನುವ ಕಾರಣಕ್ಕಾಗಿ ತುಂಬಾ ಜನ ದೂರು ಕೊಡೋದಕ್ಕೆ ಹೋಗ್ತಾ ಇರಲಿಲ್ಲ. ಇನ್ನು ತುಂಬಾ ಜನರಿಗೆ ಏನಾಗ್ಬಿಡ್ತಿತ್ತು ಅಂದ್ರೆ, ಈತ ಕಳ್ತನ ಮಾಡಿದ ಸಂದರ್ಭದಲ್ಲಿ ದೊಡ್ಡ ಸಮುದ್ರದಲ್ಲಿ ಒಂದು ಚೊಂಬು ನೀರನ್ನ ಎತ್ಕೊಂಡ್ರೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ವಲ್ಲ, ಈಗ ಇದೇ ರೀತಿಯಾಗಿ ತುಂಬಾ ಶ್ರೀಮಂತರಿಗೆ ಹಾಗೆ ಆಗಿಬಿಡ್ತಾ ಇತ್ತು. ಒಂದ್ ಸ್ವಲ್ಪ ಸಂಪತ್ತು ಅಥವಾ ಒಂದ್ ಸ್ವಲ್ಪ ದುಡ್ಡು ಹೋದ್ರೆ ಹೋಗ್ಲಿ ಎನ್ನುವ ರೀತಿಯಲ್ಲಿ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಈತ ಅದನ್ನೇ ಪ್ಲಸ್ ಮಾಡ್ಕೊಳ್ತಾ ಹೋಗ್ತಾನೆ. ಹೀಗಾಗಿ ಶ್ರೀಮಂತರ ಮನೆಯನ್ನೇ ಟಾರ್ಗೆಟ್ ಮಾಡ್ಕೊಂಡು ಆರಾಮ ಕಳ್ತನ ಮಾಡ್ತಾನೆ. ಈತ ಕಳ್ಳತನವನ್ನ ಮಾಡುವಂತ ಆ ಸಂದರ್ಭದಲ್ಲಿ ಈ ಸಿ ಸಿ ಕ್ಯಾಮ್ರಾ ತುಂಬಾ ಮನೆಗಳಲ್ಲೇನು ಹಾಕ್ತಾ ಇರಲಿಲ್ಲ. ಹೀಗಾಗಿ ಈತ ಆರಾಮಾಗಿ ಬಚಾವ್ ಆಗ್ತಾ ಇದ್ದ. ಬಹುತೇಕ ರಸ್ತೆಗಳಲ್ಲೂ ಕೂಡ ಸಿ ಸಿ ಕ್ಯಾಮ್ರಾಗಳು ಹೆಚ್ಚಾಗಿ ಇರ್ತಾ ಇರಲಿಲ್ಲ. ಆಗ ತಾನೇ ಸಿ ಸಿ ಕ್ಯಾಮ್ರಾ ಎಲ್ಲವೂ ಕೂಡ ಮುನ್ನೆಲೆಗೆ ಬರ್ತಿದ್ದ ಸಂದರ್ಭ. ಹೀಗೆ ಕಳ್ತನ ಮಾಡಿ ಶೋಕಿ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದ. ಆರಾಮಾಗಿ ಬೇಕಾದಷ್ಟು ದುಡ್ಡೆಲ್ಲವೂ ಕೂಡ ಇತ್ತು. ಆಗಲೇ ಆತನಿಗೆ ಎರಡು ಸಾವಿರದ ಹದಿನಾಲ್ಕರ ಸಂದರ್ಭದಲ್ಲಿ ಕೋಲ್ಕತ್ತಾ ಮೂಲದ ಬಾಲಿವುಡ್ ನಟಿಯೊಬ್ಬರ ಸಂಪರ್ಕ ಬೆಳೆದು ಬಿಡುತ್ತೆ.
ಅಷ್ಟೊತ್ತಿಗಾಗಲೇ ಈತ ಕಳ್ಳತನದಲ್ಲಿ ಒಂದು ಹಂತಕ್ಕೆ ಬಂದಿರ್ತಾನೆ. ಹೀಗಾಗಿ ನಟಿಯ ಜೊತೆಗೆ ಶೋಕಿ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾನೆ. ಆರಂಭದಲ್ಲಿ ನಟಿಯ ಜೊತೆಗೆ ಸ್ನೇಹ ಇರುತ್ತೆ, ಅದಾದ ಬಳಿಕ ನಟಿಯ ಜೊತೆಗೆ ಪ್ರೀತಿ ಪ್ರೇಮ ಎಲ್ಲವೂ ಕೂಡ ಶುರುವಾಗಿಬಿಡುತ್ತೆ. ಆ ನಟಿಗೋಸ್ಕರನೇ ಕಳ್ಳತನ ಮುಂದುವರಿಸ್ತಾನೆ. ಇದರ ನಡುವೆ ಈತನಿಗೆ ಮದುವೆ ಆಗುತ್ತೆ, ಮಗು ಕೂಡ ಇರುತ್ತೆ. ಆದರೆ ಮನೆಗೆ ಮಾರಿ ಊರಿಗೆ ಉಪಕಾರಿ ಎನ್ನುವ ರೀತಿಯಲ್ಲಿ ತನ್ನ ಹೆಂಡತಿ ಮಗು ಎಲ್ಲವನ್ನು ಕೂಡ ಮರ್ತು ಬಿಡ್ತಾನೆ. ಅವರೆಲ್ಲರೂ ಕೂಡ ಪಾಪ ಒಂದು ಸಣ್ಣ ಮನೆಯಲ್ಲಿದ್ರು, ಸಿಂಗಲ್ ರೂಮ್ ಇರುವಂತ ಮನೆಯಲ್ಲಿದ್ರು. ಈತನ ತಾಯಿ ಮಾತ್ರ ದುಡಿಮೆ ಮಾಡ್ಕೊಂಡು ಬರ್ತಾ ಇದ್ರಲ್ಲ, ಅದರಲ್ಲಿ ಅವರ ಜೀವನ ಸಾಕ್ತಾ ಇರತ್ತೆ. ಅಷ್ಟು ಮಾತ್ರ ಅಲ್ಲ, ಈತನ ಯಾವುದೋ ಒಂದು ಕಾರಣಕ್ಕಾಗಿ ಲೋನ್ ಕೂಡ ಮಾಡಿದ್ದ, ಮನೆಯನ್ನ ಅಡ ಇಟ್ಟು. ಹೀಗಾಗಿ ಮನೆಯನ್ನ ಹರಾಜು ಮಾಡುವಂತ ಹಂತಕ್ಕೆ ಬಂದರೂ ಕೂಡ ಈತ ಅದರ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಈತ ಆ ನಟಿಗೋಸ್ಕರ ಕಳ್ಳತನವನ್ನ ಮುಂದುವರ್ಸ್ಕೊಂಡು ಹೋಗ್ತಾನೆ. ಎಲ್ಲಿಯವರೆಗೆ ಅಂದ್ರೆ, ಆ ನಟಿಗೆ ಎರಡು ಸಾವಿರದ ಹದಿನಾರರಲ್ಲಿ, ಹದಿನಾಲ್ಕರಲ್ಲಿ ಪರಿಚಯ ಆಗಿದ್ದು, ಹದಿನಾರರಲ್ಲೇ ಕೋಲ್ಕತ್ತಾದಲ್ಲಿ ಒಂದು ಮೂರು ಕೋಟಿ ರೂಪಾಯಿಯ ಬಂಗಲೆಯನ್ನ ಖರೀದಿ ಮಾಡಿಕೊಟ್ಟು ಬಿಡ್ತಾನೆ. ಮೂರು ಕೋಟಿ ದುಡಿಯೋದಿಕ್ಕೆ ಎಷ್ಟು ವರ್ಷ ಬೇಕಾಗತ್ತೆ, ಅಥವಾ ಜೀವನ ಪರ್ಯಂತವೇ ಸಮಯ ಹಿಡಿದು ಬಿಡುತ್ತೆ. ಆದ್ರೆ ಈತ ಕಳ್ಳತನ ಮಾಡೋದಕ್ಕೆ ಶುರು ಮಾಡಿ ಕೆಲವೇ ಕೆಲವು ವರ್ಷಗಳಲ್ಲಿ ಮೂರು ಕೋಟಿಯ ಬಂಗಲೆಯನ್ನ ಖರೀದಿ ಮಾಡಿಕೊಡ್ತಾನೆ. ಅಷ್ಟು ಮಾತ್ರ ಅಲ್ಲ, ಆ ನಟಿಯ ಬರ್ಡೇ ಸಂದರ್ಭದಲ್ಲಿ ಒಂದು ಇಪ್ಪತ್ತೆರಡು ಲಕ್ಷದ ಅಕ್ವೇರಿಯಂ ಕೂಡ ಖರೀದಿ ಮಾಡಿಕೊಟ್ಟಿದ್ದಂತೆ. ಅಂದ್ರೆ ಇದು ಹೆಚ್ಚಿನ ಮೌಲ್ಯದೆಲ್ಲವನ್ನು ಕೂಡ ಪೊಲೀಸರೀಗ ಗುರುತಿಸ್ತಿದ್ದಾರೆ. ಇನ್ನು ಸಣ್ಣ ಪುಟ್ಟ ಗಿಫ್ಟ್ ಬೇಕಾದಷ್ಟು ಕೊಟ್ಟು ಬಿಟ್ಟಿದ್ದಾನೆ ಆ ನಟಿಗೋಸ್ಕರ. ಆ ನಟಿಗೋಸ್ಕರ ನಿರಂತರವಾಗಿ ಕಳ್ಳತನ ಮಾಡಿ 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 ಬೇಕಾದೆಲ್ಲವನ್ನು ಕೂಡ ಕೊಡಿಸೋದಿಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಇದರ ನಡುವೆ ಎರಡು ಸಾವಿರದ ಹದಿನಾರರಲ್ಲೇ ಗುಜರಾತ್ ಪೊಲೀಸರಿಂದ ಈತ ಅರೆಸ್ಟ್ ಆಗ್ತಾನೆ. ಆರು ವರ್ಷ ಸಬರಮತಿ ಜೈಲಲ್ಲೂ ಕೂಡ ಈತ ಇರ್ತಾನೆ. ಅದಾದ ಬಳಿಕ ಮತ್ತೆ ಬಂದು ಮಹಾರಾಷ್ಟ್ರದಲ್ಲಿ ಕಳ್ತನ ಶುರು ಮಾಡ್ಕೊಳ್ತಾನೆ. ಮಹಾರಾಷ್ಟ್ರದಲ್ಲಿ ಮತ್ತೆ ಅರೆಸ್ಟ್ ಆಗ್ತಾನೆ, ಮತ್ತೆ ಜೈಲಿಂದ ಹೊರಗಡೆ ಬರ್ತಾನೆ. ಅದಾದ ಬಳಿಕ ಸೀದಾ ಬೆಂಗಳೂರಿಗೆ ಶಿಫ್ಟ್ ಆಗ್ತಾನೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಬೆಂಗಳೂರಲ್ಲೂ ಕೂಡ ಕಳ್ತನವನ್ನ ಮುಂದುವರಿಸ್ತಾನೆ. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆಂಗಳೂರಿನಲ್ಲಿ ಮಡಿವಾಳ ಪೊಲೀಸರಿಂದ ಅರೆಸ್ಟ್ ಆಗಿದ್ದಾನೆ. ಇನ್ನೇನು ಸ್ವಲ್ಪ ದಿನ ಆದ್ಮೇಲೆ ಈತ ಮತ್ತೆ ಹೊರಗಡೆ ಬರ್ತಾನೆ. ಹೊರಗಡೆ ಬಂದಾದ ಬಳಿಕ ಮತ್ತದೇ ಕಳ್ತನವನ್ನ ಈತ ಮುಂದುವರಿಸ್ಕೊಂಡು ಹೋಗ್ತಾನೆ. ಬಾಲಿವುಡ್ ನಟಿಯ ಲವರ್ ಎನ್ನುವ ಕಾರಣಕ್ಕಾಗಿ ಸದ್ಯ ಈ ವಿಚಾರ ಹೊರಗಡೆ ಬಂದಿದೆ, ಹೆಚ್ಚು ಚರ್ಚೆ ಆಗ್ತಿದೆ. ಹೆಚ್ಚು ಕಡಿಮೆ ಈತನ ಮೇಲೆ ನೂರ ಎಂಬತ್ತು ಪ್ರಕರಣ ದಾಖಲಾಗಿದೆಯಂತೆ. ನೋಡಿ, ಒಂದು ಕಡೆಯಿಂದ ಬಹಳ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ದುಡಿದು ತಿನ್ನುವಂಥವ್ರು, ಮತ್ತೊಂದು ಕಡೆಯಿಂದ ಹೀಗೆ ಕಂಡವರ ಕಾಸಿಗೆ ನಾಲಿಗೆಯನ್ನ ಚಾಚಿ ಕದ್ದು ನಟಿಯರ ಜೊತೆಗೆ ಸಂಪರ್ಕವನ್ನ ಸಾಧಿಸಿಕೊಂಡು ಶೋಕಿ ಜೀವನವನ್ನ ನಡೆಸುವಂತ ಇಂಥವ್ರು. ಒಟ್ಟಾರೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.